ಫ್ರೆಂಡ್ಸ್ ಇಸ್ ದ ಡೇ ಆಫ್ಟರ್ ಕ್ರಿಸ್ಮಸ್ ಸ್ನೇಹಿತರೆ ಇದು ಕ್ರಿಸ್ಮಸ್ ನ ಮರುದಿನವಾಗಿದೆ ಈ ವರ್ಷ ಕ್ರಿಸ್ಮಸ್ ಅನ್ನು ಹೇಗೆ ಆಚರಿಸಿದಿರಿ ಡಿಕ್ ತಿಂದಿರೋ ಉಡುಗೊರೆಗಳು ದೊರೆತವೋ ಮಾಡುತ್ತಾರೆ ಹೃದಯಕ್ಕೆ ಯಜಮಾನನಂತಿರಲಿ ಫ್ರಮ್ ದೆಸೆನ್ಸ್ ಕೇಕ್ ಮತ್ತು ಉಡುಗೊರೆಗಳಿಗಿಂತ ಮೇಲಾಗಿ ದೇವರು ನಿಮ್ಮ ಹೃದಯವನ್ನು ಸಮಾಧಾನದಿಂದ ತುಂಬಲಿದ್ದಾನೆ ದಿಸ್ ಇಸ್ ಸೋ ಇಂಪಾರ್ಟೆಂಟ್ ಫಾರ್ ಅಸ್ ಟು ಲಿವ್ ಇನ್ ದಿಸ್ ವರ್ಲ್ಡ್ ಈ ಲೋಕದಲ್ಲಿ ಜೀವಿಸುವುದು ಪ್ರಾಮುಖ್ಯವಾಗಿದೆ ಹ್ಯಾಪನಿಂಗ್ ಅರೌಂಡ್ ನಮ್ಮ ಸುತ್ತಲೂ ಅನೇಕ ಸಂಗತಿಗಳು ನಡೆಯುತ್ತವೆ ಓಪನ್ ಮೊಬೈಲ್ ಫೋನ್ ಸಾಮಾಜಿಕ ಜಾಲತಾಣ ದೂರದರ್ಶನದಲ್ಲಿ ಕೆಟ್ಟ ಸುದ್ದಿಗಳನ್ನು ನೋಡುತ್ತೇವೆ ಆಫ್ ಪೀಪಲ್ ಜನರು ಹಲ್ಲೆ ಮಾಡುವುದನ್ನು ಆತ್ಮಹತ್ಯೆ ಮಾಡಿಕೊಳ್ಳುವುದರ ಬಗ್ಗೆ ನೋಡುತ್ತೇವೆ ಅಂಡ್ ಇಟ್ ಸೋ ಮಚ್ ಆಂಗ್ಸೈಟಿ ಇದು ನಮ್ಮಲ್ಲಿ ಚಿಂತೆಯನ್ನುಂಟು ಮಾಡುತ್ತದೆ ಆದರೆ ಇಂದು ದೇವರು ಹೇಳುತ್ತಿದ್ದಾನೆ ನನ್ನ ಸಮಾಧಾನದಿಂದ ತುಂಬುವೆನು ಯೆಸ್ ಐ ನೋ ದೀಸ್ ಹೌದು ಇಂತ ಸಂಗತಿಗಳು ಚಿಂತೆಯನ್ನುಂಟು ಮಾಡುವ ಆದರೆ ಕ್ರಿಸ್ತನ ಸಮಾಧಾನವು ನಮ್ಮಲ್ಲಿರುವಾಗ ಲಾರ್ಡ್ ಪ್ರೊಟೆಕ್ಟ್ ನಮ್ಮನ್ನು ನಮ್ಮ ಕುಟುಂಬವನ್ನು ರಕ್ಷಿಸುವನು ಮೇಡ್ ಕ್ರಿಸ್ಮಸ್ ಕೇಕ್ ಹೇಗೆ ತಯಾರಿಸುತ್ತಾರೆ ಎಂಬ ಕಥೆ ಇದೆ ಈಗಲೂ ಹೀಗೆ ಮಾಡುತ್ತಾರೆ ಮೆನಿ ಆಫ್ ಯು ವುಡ್ ಹವ್ ಹರ್ಡ್ ಆಫ್ ಥ್ಯಾಂಕ್ಸ್ ಗಿವಿಂಗ್ ಡಿನರ್ಸ್ ಕೃತಜ್ಞತಾ ಭೋಜನದ ಬಗ್ಗೆ ನೀವು ಕೇಳಿರಬಹುದು ಇಟ್ ಇಸ್ ಸೆಲೆಬ್ರೇಟೆಡ್ ಇನ್ ಅದರ್ ಪಾರ್ಟ್ಸ್ ಆಫ್ ದಿ ವರ್ಲ್ಡ್ ಜಗತ್ತಿನ ಮತ್ತೊಂದು ಭಾಗದಲ್ಲಿ ಇದು ನಡೆಯುತ್ತದೆ ಸೋ ಇವನ್ ಅ ಫ್ಯಾಮಿಲೀಸ್ ಆರ್ ಫೈಟಿಂಗ್ ಡ್ಯೂರಿಂಗ್ ದಿ ಅದರ್ ಟೈಮ್ಸ್ ಬೇರೆ ಸಮಯದಲ್ಲಿ ಕುಟುಂಬಗಳು ಜಗಳ ಮಾಡುತ್ತಿದ್ದರು On Thanksgiving day they all come together. ಕೃತಜ್ಞತಾ ಭೋಜನದಂದು ಒಟ್ಟಾಗಿ ಕೂಡುತ್ತಾರೆ. They all eat and they have a good family time. ಊಟವನ್ನು ತಿಂದು ಉತ್ತಮವಾದ ಸಮಯ ಕಳೆಯುತ್ತಾರೆ. ನೆಕ್ಸ್ಟ್ ಡೇ ದೇ ಗೋ ಬ್ಯಾಕ್ ಟು ಫೈಟಿಂಗ್ ಮರುದಿನ ಜಗಳಕ್ಕೆ ಹೊರಡುತ್ತಾರೆ ಡೋಂಟ್ ಟಾಕ್ ಟು ದೇರ್ ಓನ್ ಸಿಬ್ಲಿಂಗ್ ಒಡ ಹುಟ್ಟಿದವರೊಂದಿಗೆ ಮಾತಾಡುವುದಿಲ್ಲ ಅದರ್ ಒಬ್ಬರಿಗೊಬ್ಬರು ದೂರವಾಗಿರುತ್ತಾರೆ ಯುನೈಟೆಡ್ ಟುಗೆದರ್ಟ್ ಆದರೆ ನೀವೆಲ್ಲರೂ ಒಟ್ಟಾಗಿ ಬಾಳುವಂತೆ ಕ್ರಿಸ್ತನು ತನ್ನ ಸಮಾಧಾನದಿಂದ ನಿಮ್ಮನ್ನು ತುಂಬಲಿದ್ದಾನೆ ನಾಟ್ ಜಸ್ಟ್ ಆನ್ ಕ್ರಿಸ್ಮಸ್ ನ್ಯೂ ಇಯರ್ ಕ್ರಿಸ್ಮಸ್ ಮತ್ತು ಹೊಸ ವರ್ಷದಲ್ಲಿ ಮಾತ್ರವಲ್ಲ ಥ್ರೂ ಔಟ್ ಯಾವ ಜೀವನವಿಡಿ ಅಂಡ್ ವೆನ್ ಯು ಅಂಡ್ ಆರ್ಡ್ ಯು ಈ ಸಮಾಧಾನದಲ್ಲಿ ನೀವಿರುವಾಗ ದೇವರು ನಿಮ್ಮನ್ನು ಕಾಪಾಡಿ ಐ ವಾಚ್ ಥಿಂಗ್ಸ್ ಆನ್ ದ ನ್ಯೂಸ್ ಸೋ ಆಶೀರ್ವದಿಸುವ ಕೆಲವೊಂದಾವರ್ತಿ ವಾರ್ತೆಯಲ್ಲಿ ಇದನ್ನೆಲ್ಲ ನೋಡುವಾಗ ಚಿಂತಿತಳಾಗುತ್ತೇನೆ ಇಟ್ ವರ್ಕ್ಸ್ ಬ್ಯಾಕ್ ಆಫ್ ಮೈ ಮೈಂಡ್ ಆಲ್ ದ ಟೈಮ್ ನನ್ನ ತಲೆಯಲ್ಲಿ ಅದು ಓಡುತ್ತಾ ಇರುತ್ತದೆ ಇಟ್ ಇಸ್ ವೆರಿ ನ್ಯಾಚುರಲ್ ಫಾರ್ ಅಸ್ ಟು ಬಿರ್ಡ್ಸ್ ಹೆದರುವುದು ಚಿಂತಿತರಾಗುವುದು ಬಹಳ ಸಹಜ ಬಟ್ ಐ ಸಿಡ್ ಡೌನ್ ಲಾರ್ಡ್ ಐ ಆಮ್ ಸೋಸ್ ದೇವರೇ ಚಿಂತಿತಳಾಗಿದ್ದೇನೆ ಸಮಾಧಾನ ಪಡಿಸು ಎಂದು ಹೇಳುತ್ತೇನೆ ಆಫ್ ಎವ್ರಿಥಿಂಗ್ ಎಲ್ಸ್

Today, I pray for your peace to come upon families, Father. Let them always be united together. Whenever the devil wants to enter a home, he breaks families. Today, we rebuke that, Father. We rebuke the spirit of separation. We rebuke any anxiety among them. ಅವರಲ್ಲಿರುವ ಚಿಂತೆಯನ್ನು ಖಂಡಿಸುತ್ತೇವೆ ಎನಿ ಸ್ಪಿರಿಟ್ ಆಫ್ ಸಸ್ಪೆ ಅನುಮಾನದ ಆತ್ಮವನ್ನು ಖಂಡಿಸುತ್ತೇವೆ ಎವ್ರಿ ಪ್ಲೇಸ್ ಬಿ ಫಿಲ್ ವಿತ್ ಯೋರ್ ಪೀಸ್ ನಿನ್ನ ಸಮಾಧಾನದಿಂದ ಎಲ್ಲವೂ ಆವರಿಸಿಕೊಳ್ಳಲಿ ಅವರು ಒಂದಾಗಿ ಬಾಳುವಂತೆ ಬಿ ಯುನೈಟೆಡ್ ಫಾರ ಕುಟುಂಬವು ಒಂದಾಗಲಿ ಎಂದು ಬೇಡುತ್ತೇನೆ ಹಸ್ಬೆಂಡ್ಸ್ ಅಂಡ್ ವೈಫ್ ಕಮ್ ಟುಗೆದರ್ ಗಂಡ ಹೆಂಡತಿ ಒಂದಾಗಲಿ ದೇವರೇ ಲ ಚಿಲ್ಡ್ರನ್ ಟಾಕ್ ಟು ದೇರ್ ಪೇರೆಂಟ್ಸ್ ಮಕ್ಕಳು ಹೆತ್ತವರೊಂದಿಗೆ ಮಾತಾಡಲಿ ಕ್ರಿಸ್ಮಸ್ ಗಿಫ್ಟ್

ಕರ್ತನು ನುಡಿಯುತ್ತಾನೆ ಬ್ಲೆಸ್ ದ ವಾಲ್ಟರ್ ಅಂಡ್ ಸಿಸ್ಟರ್ ಸುಪ್ರಿಯಾ ಲಾರ್ಡ್ ವಿತ್ ಗುಡ್ ಹೆಲ್ತ್ ಪೀಸ್ ಆ್ಯಂಡ್ ಪ್ರಾಸ್ಪೆಟ್ ಇನ್ ದ ಬಿಸ್ನೆಸ್ ಆ್ಯರ್ ಆಲ್ ದ ಪೆಂಡಿಂಗ್ ಪೇರೆನ್ಸ್ ಕಮ್ ಟು ದೆ ಮೀನ್ ದ ನೈಮ್ ಆಫ್ ಚೀಸಸ್ ಇ ದ ನೈಮ್ ಆಫ್ ಚೀಸಸ್ ಐ ಕಮ್ ಆ್ಯಮ್ ದಿಸ್ ಮರೊಕ್ ಸಹೋದರ ವಾಲ್ಟರ್ ಮತ್ತು ಸಹೋದರಿ ಸುಪ್ರಿಯಾ ಕರ್ತನೆ ಅವರಿಗೆ ಆಶೀರ್ವಾದ ಮಾಡು ಒಳ್ಳೆಯ ಆರೋಗ್ಯ ಕೊಡು ಅವರಿಗೆ ಸಮಾಧಾನ ಮತ್ತು ಅವರ ಒಂದು ವ್ಯಾಪಾರದಲ್ಲಿ ಅವರಿಗೆ ಆಶೀರ್ವಾದ ಕೊಡು ಮತ್ತು ಅವರಿಗೆ ಬರಬೇಕಾಗಿದ್ದ ಎಲ್ಲವೂ

ಎಮ್ ಬಿ ಪಿ ಎಸ್ ಸೀಟ್ ಸಿಗುವಂತೆ ಕರ್ತನೆ ನೀನು ಯಶಸ್ಸನ್ನು ಅನುಗ್ರಹ ಮಾಡು ಶಲ್ಡನ್ ಅವರಿಗೆ ಹನ್ನೊಂದನೇ ತರಗತಿಯಲ್ಲಿ ಕರ್ತನೇ ಒಳ್ಳೆಯ ಪ್ರವೇಶ ಸಿಗುವಂತೆ ಸಹಾಯ ಮಾಡು ಯೇಸುವಿನ ನಾಮದಲ್ಲಿ ಇದು ಉಂಟಾಗಲಿ ಕರ್ತನೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಆಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ